Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕನ್ನಡದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ಇದರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದಿವಾಕರ್. ಈ ವಿಡಿಯೋ ಮುಗಿದ ತಕ್ಷಣ ನೀವು ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ, ಯಾಕಂದ್ರೆ ನಮ್ಮ ಚಾನೆಲ್ನ ಎಲ್ಲ ಅಪ್ಡೇಟ್ ನಿಮಗೆ ಫೇಸ್ಬುಕ್ಕಲ್ಲಿ ಮಾತ್ರ ಸಿಗುತ್ತೆ. ನಿನ್ನೆ ನಮ್ಮ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ಸರ್ ನಮ್ಮ ಮೆಮೊರಿ ಕಾರ್ಡ್ ಅಥವಾ ಪೆನ್ ಡ್ರೈವ್ಗಳ ಸೈಜ್ ಅನ್ನು ಹೆಚ್ಚು ಮಾಡ್ಲಿಕ್ಕೆ ಆಗುತ್ತಾ ಅಂತ. ಸೊ ಇದ್ರ ಬಗ್ಗೆನೇ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಗೆಳೆಯರೇ, ನೀವು ತುಂಬಾ ಕಡೆ ನೋಡಿರ್ಬಹುದು, ಟೂ ಜಿ ಬಿ ಮೆಮೊರಿ ಕಾರ್ಡ್ಗೆ ಹಂಡ್ರೆಡ್ ರುಪೀಸ್ ಇರುತ್ತೆ ಹಾಗೂ ತರ್ಟಿ ಟು ಜಿ ಬಿ memory ಕಾರ್ಡ್ಗೆ ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ. ಇದೇ ಮೆಮೊರಿ ಕಾರ್ಡ್ಗಳನ್ನ ನಾವು ಆನ್ಲೈನ್ ಅಲ್ಲಿ ಅಥವಾ ಸ್ಟೋರ್ಗಳಲ್ಲಿ ತಗೊಂಡ್ರೆ ನಮಗೆ ರೇಟ್ ಹೆಚ್ಚಿರುತ್ತೆ. ಸೊ ನೀವು ಒಂದ್ಸಲನಾದ್ರೂ ಯೋಚನೆ ಮಾಡಿದ್ರ ಅಷ್ಟೊಂದು ಕಡಿಮೆ ರೇಟಿಗೆ thirty two G B memory card ಅನ್ನ ಯಾಕೆ ಸೇಲ್ ಮಾಡ್ತಾರೆ ಅಂತ? ಇದಕ್ಕೆ ಕಾರಣ ಏನಂದ್ರೆ, ಅವರು ನೂರು ರೂಪಾಯಿಯ ಮೆಮೊರಿ ಕಾರ್ಡ್ಗಳ ಸೈಜ್ ಅನ್ನು ಹೆಚ್ಚು ಮಾಡಿ ಅದೇ ನೂರು ರೂಪಾಯಿಯ ಮೆಮೊರಿ ಕಾರ್ಡ್ ಅನ್ನು ನಮಗೆ ಎರಡ್ನೂರು ರೂಪಾಯಿಗೆ ಮಾರ್ತಾರೆ. ಇದು ಸಾಧ್ಯ ಇದೆ, ಯಾಕಂದ್ರೆ ನಮ್ಮ ಕಂಪ್ಯೂಟರ್ನಲ್ಲಿ ನಾವು ಒಂದು ಸಾಫ್ಟ್ವೇರ್ ಅನ್ನ ಯೂಸ್ ಮಾಡಿಕೊಂಡು ನಮ್ಮ ಮೆಮೊರಿ ಕಾರ್ಡ್ಗಳ ಸೈಜ್ ಅನ್ನು ನಾವು ಇನ್ಕ್ರೀಸ್ ಮಾಡಬಹುದು. ಆದ್ರೆ ಇಲ್ಲಿ ನಿಮಗೊಂದು ವಿಷಯ ಗೊತ್ತಿರಲೇಬೇಕು, ನಮ್ಮ ಮೆಮೊರಿ ಕಾರ್ಡ್ಗಳು ಅಥವಾ ಪೆನ್ ಡ್ರೈವ್ಗಳು ಯಾವ ಸೈಜಲ್ಲಿ ಇರುತ್ತೋ ಅದೇ ಸೈಜ್ ಫಿಕ್ಸ್ ಆಗಿರುತ್ತೆ. ಅದರ ಸೈಜನ್ನು ನಾವು ಯಾವತ್ತೂ ಇನ್ಕ್ರೀಸ್ ಮಾಡ್ಲಿಕ್ಕಾಗಲ್ಲ. ನಾವು ಯಾವುದೇ ಸಾಫ್ಟ್ವೇರ್ ಯೂಸ್ ಮಾಡಿ ನಮ್ಮ ಪೆನ್ ಡ್ರೈವ್ ಅಥವಾ ಮೆಮೊರಿ ಕಾರ್ಡ್ಗಳ ಸೈಜನ್ನು ಇನ್ಕ್ರೀಸ್ ಮಾಡಿದ್ರೆ ಅದು ಫೇಕ್ ಆಗಿರುತ್ತೆ ಹಾಗೂ ಅದು ಟೆಂಪ್ರರಿ ಆಗಿರುತ್ತೆ. ಅದನ್ನು ಈಸಿಯಾಗಿ ಕಂಡುಹಿಡಿಯಬಹುದು. ಅದೇಗಂದ್ರೆ, ನಿಮಗೆ ನೂರು ರೂಪಾಯಿಗೆ ತರ್ಟಿ ಟು ಜಿ ಬಿ ಏನಾದರೂ ಸಿಕ್ಕಿದ್ರೆ ಅಥವಾ ನೂರು ರೂಪಾಯಿಗೆ ಸಿಕ್ಸ್ಟಿ ಫೋರ್ ಜಿ ಬಿ ಏನಾದರೂ ಸಿಕ್ಕಿದ್ರೆ ಆ ಮೆಮೊರಿ ಕಾರ್ಡ್ ಅಥವಾ ಪೆನ್ ಡ್ರೈವ್ಗಳನ್ನ ನಿಮ್ಮ ಮೊಬೈಲಿಗೆ ಅಥವಾ ನಿಮ್ಮ ಕಂಪ್ಯೂಟರ್ನಲ್ಲಿ ಹಾಕಿ ಎರಡು ಮೂರು ಸಲ ಫಾರ್ಮ್ಯಾಟ್ ಮಾಡಿ. ನೀವು ಎರಡು ಮೂರು ಸಲ ಫಾರ್ಮ್ಯಾಟ್ ಮಾಡೋದ್ರಿಂದ ಅದರ ಒರಿಜಿನಲ್ ಸೈಜ್ ನಿಮಗೆ ತೋರಿಸುತ್ತೆ. ಆ ಪೆನ್ ಡ್ರೈವ್ ಅಥವಾ ಮೆಮೊರಿ ಕಾರ್ಡ್ಗಳ ಮೇಲೆ ತರ್ಟಿ ಟು ಜಿ ಬಿ ಅಥವಾ ಸಿಕ್ಸ್ಟಿ ಫೋರ್ ಜಿ ಬಿ ಅಂತ ಇರುತ್ತೆ. ಆದರೆ ಆ ಮೆಮೊರಿ ಕಾರ್ಡ್ಗಳ ಸಾಫ್ಟ್ವೇರ್ ಅಲ್ಲಿ ಟೂ ಜಿ ಬಿ ಮಾತ್ರ ಇರುತ್ತೆ. ಸೊ ನೀವು ಫಾರ್ಮ್ಯಾಟ್ ಹೊಡೆದಾಗ ಅವರು ಸಾಫ್ಟ್ವೇರ್ ಅಲ್ಲಿ ಟೂ ಜಿ ಬಿಯನ್ನ ತರ್ಟಿ ಟು ಜಿ ಬಿ ಆಗಿ ಕನ್ವರ್ಟ್ ಮಾಡಿದ್ರು ಅದೆಲ್ಲ ಕೂಡ ಡಿಲೇಟ್ ಆಗಿ ನಿಮಗೆ ಒರಿಜಿನಲ್ ಸೈಜ್ ಮಾತ್ರ ತೋರಿಸುತ್ತೆ. ಇನ್ಮೇಲೆ ನೀವು ಯಾವುದೇ ಸ್ಟೋರೇಜ್ ಡಿವೈಸ್ಗಳನ್ನ ಪರ್ಚೇಸ್ ಮಾಡಿದ್ರೆ ಅದು ಪೆನ್ ಡ್ರೈವ್ ಆಗಿರ್ಬೋದು, ಮೆಮೊರಿ ಕಾರ್ಡ್ ಆಗಿರ್ಬೋದು ಅಥವಾ ಹಾರ್ಡ್ ಡಿಸ್ಕ್ ಆಗಿರ್ಬೋದು, ಇದ್ಯಾವುದೇ ನೀವು ಪರ್ಚೇಸ್ ಮಾಡಿದ್ರೆ ಮೊದಲು ನೀವು ಅದನ್ನ ಫಾರ್ಮ್ಯಾಟ್ ಮಾಡಿ. ನೀವು ಫಾರ್ಮ್ಯಾಟ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ ನಿಮಗೆ ಅದು ಒರಿಜಿನಲ್ ಅಥವಾ ಡೂಪ್ಲಿಕೇಟ್ ಅಂತ. ಸೊ ಈ ವಿಡಿಯೋದಲ್ಲಿ ನೀವು ಡೂಪ್ಲಿಕೇಟ್ ಮೆಮೊರಿ ಕಾರ್ಡ್ಗಳನ್ನ ಅಥವಾ ಡೂಪ್ಲಿಕೇಟ್ ಪೆನ್ ಡ್ರೈವ್ಗಳನ್ನ ಕಂಡುಹಿಡಿಯೋದು ಹೇಗಂತ ತಿಳಿದಿದ್ದೀರಾ. ನಮ್ಮ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟೆಕ್ನಾಲಜಿ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care.